Kodagu ಜಿಲ್ಲೆಯಲ್ಲಿ ಈ ಬಾರಿ ಅವಧಿಗೆ ಮೊದಲೇ ಮಳೆಗಾಲ ಶುರು ಆಗಿರೋದ್ರಿಂದ ಬೇರೆ ಬೇರೆ ಕಾರಣಗಳಿಂದ ಅದು ಬಹಳಷ್ಟು ಅನುಕೂಲ ಕೂಡ ಆಗಿದೆ. ವಿಶೇಷವಾಗಿ ಪ್ರವಾಸೋದ್ಯಮಕ್ಕೆ ಬಹಳಷ್ಟು ಅನುಕೂಲ ಆಗಿದೆ. ಯಾಕಂತಂದರೆ ಈ Kodagu ಜಿಲ್ಲೆಯ ಜಲಪಾತಗಳಾಗಿರ್ಬೋದು ಅಥವಾ ಜಲಾಶಯಗಳಾಗಿರ್ಬೋದು, ಅವೆಲ್ಲವೂ ತುಂಬಿ ಉಕ್ಕಿ ಹರಿಲಿಕ್ಕೆ ಜುಲೈ ಆಗಸ್ಟ್ವರೆಗೂ ಕಾಯಬೇಕಾದ ಪರಿಸ್ಥಿತಿ ಇತ್ತು. ಆದರೆ ಈ ಬಾರಿ ಮೇಯಲ್ಲಿ ಬಹಳಷ್ಟು ಉತ್ತಮ ಮಳೆ ಆಗಿರೋದ್ರಿಂದ ಈ ಬಾರಿ ನಮ್ಮ ಕೊಡಗಿನ Kushalnagar ತಾಲೂಕಿನ ಹಾರಂಗಿಯಲ್ಲಿರುವಂತಹ ಈ ಜಲಾಶಯ ಈಗ ಅವಧಿಗೆ ಮೊದಲೇ ಭರ್ತಿಯಾಗುವತ್ತ ಸಾಗಿದೆ. ಈಗಾಗಲೇ ಈ 2859 ಅಡಿ ಎತ್ತರವಿರುವಂತಹ ಈ ಹಾರಂಗಿ ಜಲಾಶಯದಲ್ಲಿ 2852 ಅಡಿಯಷ್ಟು ನೀರು ಈಗಾಗಲೇ ತುಂಬಿದೆ. ಹಾಗಾಗಿ ಸಹಜವಾಗಿ ಈಗ ಜಲಾಶಯದಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ 4000 ಕ್ಯೂಸೆಕ್ಸ್ನಷ್ಟು ನೀರನ್ನು ಕೂಡ ಹೊರಬಿಡಲಾಗಿದೆ. ಹಾಗಾಗಿ ಇಲ್ಲಿ ಒಂದು ರುದ್ರ ರಮಣೀಯ ದೃಶ್ಯವನ್ನು ಕೂಡ ಇಲ್ಲಿ ಕಣ್ತುಂಬಿಸ್ಕೊಳ್ಬಹುದು. ಜಲಪಾತದ ಮಾದರಿಯಲ್ಲಿ 4 ಕ್ರಸ್ಟ್ ಗೇಟ್ಗಳಿಂದ ನೀರು ಅಪಾರ ಪ್ರಮಾಣದಲ್ಲಿ ಧುಮ್ಮಿಕ್ಕುವ ಈ ರಭಸವನ್ನು ನೋಡಲಿಕ್ಕೆ ಪ್ರವಾಸಿಗರಿಗೂ ಕೂಡ ಬಹಳಷ್ಟು ಒಂದು ಆನಂದವನ್ನು ತರುವಂಥದ್ದು ಮತ್ತು ಇದನ್ನು ನೋಡಲಿಕ್ಕೆ ಬಹಳಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ಇಂತಹ ಒಂದು ಈ ಹಾರಂಗಿ ಜಲಾಶಯದಲ್ಲಿ ಇಷ್ಟೊಂದು ನೀರನ್ನು ಬಿಡುವಂಥದ್ದು ಅಥವಾ ಈ ಜಲಪಾತದ ದೃಶ್ಯವನ್ನು ನೋಡಲಿಕ್ಕೆ ಜುಲೈವರೆಗೆ ಅಥವಾ ಆಗಸ್ಟ್ವರೆಗೆ ಕಾಯ್ತಾ ಇದ್ದಂತಹ ಉದಾಹರಣೆಗಳು ಕೂಡ ಇದೆ. ಈಗ ಇಲ್ಲಿಂದ ಹರಿಯುವಂತಹ ನೀರು ಇದು ಈ ಹಾರಂಗಿ ನದಿ, ಇದು ಇಲ್ಲಿಂದ ಮುಂದೆ ಹೋಗಿ ಕಾವೇರಿ ನದಿಯನ್ನು ಸೇರುತ್ತೆ. ಇನ್ನು ಈ ಕಡೆ ಒಂದಷ್ಟು ಬೆರಳೆಣಿಕೆ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಈಗಾಗಲೇ ಬರ್ತಾ ಇರೋದನ್ನು ಕೂಡ ನಾವು ನೋಡ್ಬೋದು. ಪ್ರವಾಸಿಗರು ಇಲ್ಲಿ ಬಂದು ಈ ಜಲಾಶಯದ ಒಂದು ಸೌಂದರ್ಯವನ್ನು ಕಣ್ತುಂಬಿಸಿಕೊಳ್ಳುವಂತಹ ಒಂದು ಅವಕಾಶ ಕೂಡ ಅವರಿಗೆ ಸಿಗ್ತಾ ಇದೆ. ಇನ್ನು ಇದು ಈಗ ಜೂನ್ ಮೊದಲ ವಾರ ಅಷ್ಟೇ. ಇನ್ನು ಜೂನ್ ಮೊದಲ ವಾರದಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಕೂಡ ಇಂತಹ ಒಂದು ರುದ್ರ ರಮಣೀಯವಾದ ದೃಶ್ಯವನ್ನು ಕಣ್ತುಂಬಿಸಿಕೊಳ್ಳುವಂಥ ಒಂದು ಅವಕಾಶ ಇಲ್ಲಿಯ ಪ್ರವಾಸಿಗರಿಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.